Sabarimala ಯಲ್ಲಿ ಚಿನ್ನ ಕದ್ದ ಕೇಸ್ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ಈ ಕೇಸ್ಗೆ ಇದೀಗ ಬೆಂಗಳೂರು ಲಿಂಕ್ ಇರೋದು ಬೆಳಕಿಗೆ ಬರ್ತಾ ಇದೆ. ಪ್ರಕರಣದ ತನಿಖೆಗಾಗಿ ಬೆಂಗಳೂರಿಗೆ ಬಂದಿದೆ ಎಸ್ಐಟಿ ಟೀಮ್. ಎಸ್ Sabarimala ಯಲ್ಲಿ ಚಿನ್ನ ಕದ್ದ ಕೇಸ್ಗೆ ಇದೀಗ ಬೆಂಗಳೂರು ಲಿಂಕ್ ಇರೋದು ತನಿಖೆ ವೇಳೆ ಗೊತ್ತಾಗ್ತಾ ಇದೆ. ತನಿಖೆಗಾಗಿ ಇದೀಗ ಎಸ್ಐಟಿ ಟೀಮ್ ಬೆಂಗಳೂರಿಗೆ ಬಂದಿರುವಂತದ್ದು. Sabarimala ದೇವಸ್ಥಾನದಲ್ಲಿ ಅರ್ಚಕನೇ ಚಿನ್ನ ಕದ್ದಿದ್ದ ಪ್ರಕರಣ ಇದು. Kerala ಎಸ್ಐಟಿ ಅಧಿಕಾರಿಗಳು ಇದೀಗ ಬೆಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ. ಅರ್ಚಕ ಉನ್ನಿ ಕೃಷ್ಣನ್ ಮನೆಯಲ್ಲಿ ಎಸ್ಐಟಿ ಶೋಧ ಮಾಡಿದೆ. ಶ್ರೀರಾಂಪುರದ ಚೌಡೇಶ್ವರಿ ದೇವಸ್ಥಾನ ಬಳಿಯಲ್ಲಿ ಇರುವಂತಹ ಉನ್ನಿ ಕೃಷ್ಣನ್ ಮನೆ ಬೆಳಿಗ್ಗೆಯಿಂದಲೂ ಶೋಧ ಮಾಡ್ತಾ ಇದೆ ಎಸ್ಐಟಿ ಟೀಮ್. ಮನೆಯಲ್ಲಿ ಇರುವಂತಹ ಹಣ, ಚಿನ್ನಾಭರಣ, ಆಸ್ತಿ ಪತ್ರವನ್ನ ಪರಿಶೀಲನೆ ಮಾಡಲಾಗ್ತಾ ಇರುವಂತದ್ದು. Sabarimala ಯಲ್ಲಿ ಚಿನ್ನ ಕದ್ದ ಕೇಸ್ಗೆ ಬೆಂಗಳೂರು ಲಿಂಕ್ ಇದೆಯಂತೆ. ತನಿಖೆಗಾಗಿ ಬೆಂಗಳೂರಿಗೆ ಬಂದಿದೆ ಎಸ್ಐಟಿ ಟೀಮ್. Sabarimala ದೇವಸ್ಥಾನದಲ್ಲಿ ಅರ್ಚಕನೇ ಚಿನ್ನ ಕದ್ದ ಪ್ರಕರಣವಿದು. ಇದೀಗ ಸೂಕ್ತ ತನಿಖೆಗಾಗಿ ಎಸ್ಐಟಿ ಟೀಮ್ ಬೆಂಗಳೂರಿಗೆ ಬಂದು ಸೂಕ್ತ ಪರಿಶೀಲನೆಯಲ್ಲಿ ತೊಡಗಿದೆ.
Audio Jungle.